ಅವ್ನ್ ಸತ್ತುಗಿನೂ ಏರಿ ಜೀವ ಪಾವ್ ದಾವ ನಾನು ನೋಡ. ತುಳಿ ಕುತ್ತಿಗೆ ಮ್ಯಾಗ ಹಿಂಗ್ ತುಳಿ ಹಂಗದ ತುಳಿ. ಏ ಕುಲ್ಲಾಗ ಏನ್ ಬಿಡೋ, ಸತ್ತನ ಏನ್ ಬಿಟ್ಟಿ ಹಿಡಿದ್ರ ಆಚೆ ಕಡೆ.
ಏನ್ ಮಾಡತ್ತೀದ? ಹಾ, ನಿನ್ನ ರಾಣಿ ಹಂಗ ಬೆಳ್ಸೀನಿ ಎದಕ್ಕೆ ಹೇಳು? ಸಾಯಕಲ್ಲ, ನಿನ್ನ ಜೀವನ ಸುಖವಾಗಿರ್ಲಿ ಅಂತ ಹೇಳಿ. ಎಣ್ಣೆ ಕುಡಿ ಅತ್ತಾಳ ಎಣ್ಣೆ.
ಆದ್ರ ಅಣ್ಣ ನೀ ನನಗ್ ಬಾ ಮೋಸ ಮಾಡಿದೆ ಅಣ್ಣ. ನೀ ನೀ ಹೇಳಿದ್ದೆ ನಾ ಮಾಡಿದ್ದೆ ನನ್ನ. ಯಾಕಣ್ಣ ಇಂಥದ್ ಯಾಕೆ ಮಾಡಿದೆ ಅಣ್ಣ ನೀ ನನಗ?
ನಿನಗ ಮೋಸ ಮಾಡಿ ಅಲ್ಲಿ ಹೋಗಿ ಏನ್ ಸುಖ ಉಣಾಕಿದ್ದೆ ಅವನ್ ತಾಕ? ಕುರಿ ಕಾಯಕ್ ಹೋಗಿದ್ದಿ, ಇರ್ಲಾಕ ಒಂದ್ ಮನಿ ಇಲ್ಲ ಅವಂಗ, ಊರ್ ಊರ್ ತಿರ್ಗಾಡ್ತಾನ. ಅವನ ಜೋಡೆ ಹೋಗಿ ನೀ ಜನ್ಮ ಮಾಡಕ್ಕಿದ್ದೆ.
ನನಗ ಹಣ ಹಣ ಆಸ್ತಿ ಏನು ಬೇಡಣ್ಣ, ಒಬ್ಬಿದ್ರೆ ಸಾಕಣ್ಣ.
ಹಾ ಹಾ, ಅಂದ್ರ ನಾಲ್ಕು ಮಂದಿ ಮಾತಾಡ್ಬೇಕಲ್ಲ ಊರಾಗ ನಂಗ. ಒಬ್ಬಕ್ಕೆ ತಂಗಿನ ರಾಣಿ ಹಂಗ ಬೆಳೆಸಿದ್ದ, ಎಂತವ್ ಕೊಟ್ ನೋಡತ್ತೆ ಹೇಳಿ ನನ್ನ ಅಬ್ರು ತೆಗಿಕಿದ್ದೆ ನೀ ಊರಾಗ.
ಅಣ್ಣ ನೀ ರೊಕ್ಕ ಕಿಮ್ಮತ್ ಕೊಡ್ತಿರ್ಬೋದ, ಆದ್ರ ನಮ್ಮ ಮನುಷ್ಯತ್ವದ ಕಿಮ್ಮತ್ ಕೊಡ್ತನ್ನ.
ನಾ ರೊಕ್ಕಕ್ಕ ಕಿಮ್ಮತ್ ಕೊಡವ್, ನಿನ್ನ ರೊಕ್ಕ ಇದ್ದಂಗ ಮದ್ವಿ ಮಾಡಿ ಕೊಡವ್. ನನ್ನ ವಿರುದ್ಧ ಹೋಗಂಗಿಲ್ಲ ನೀ.
ಹಂಗಾದ್ರ ಅಣ್ಣ ಇದೊಂದ್ ಕೇಳ್ಕೊ, ನೀ ನೀ ರೊಕ್ಕ ಇದ್ದಂಗ್ ಕೊಡು, ಬೇಕಾದಂಗ್ ಕೊಡು, ಆದ್ರ ನನ್ ಅವ್ನ್ ಕೂಡನ ಜೀವನ ಮಾಡಕ್ ನಾ ಇಲ್ಲ ಆದ್ರ ನಾನು ಹೆಣ ನೋಡ್ತೀನಿ ಅಷ್ಟ.
ನೀ ಸತ್ರು ನಡಿತೈತಿ, ಆದ್ರ ಅವಂಗ ನಾನು ನಿನ್ ಕೊಡಂಗಿಲ್ಲ. ಅವ್ನ್ ಕೊಂದ ಬಂದನೀಗ, ಅವನ್ ಮರ್ತ ಬಿಡೋದ್ ನೀ. ಹಾ,
ಬಾ ದೊಡ್ಡ ತಪ್ಪು ಮಾಡಿದೆ ಅಣ್ಣ ನೀ.
ಎಷ್ಟು ಪ್ರೀತಿಯಿಂದ ಸಾಕಿನಿ, ಅದನ್ನ ದುರುಪಯೋಗ ತಗೊಂಡಿ. ಪ್ರೀತಿ ಮಾಡೋಕ್ಕಿಂತ ಮೊದಲು ಒಂದು ಮಿಂಟ್ರೆ ನಂದು ವಿಚಾರ ಮಾಡಿದೆ ನೀ. ನಮ್ಮ ಅಣ್ಣಂದು ಊರಾಗ ಎಂತ ಹೆಸರೈತಿ, ಅದನ್ನೆಲ್ಲ ಹಾಳು ಮಾಡಾಕ್ತಾನೆ ಅಂತ ಅನ್ಸ್ಲಿಲ್ಲ ನಿಂಗ? ಪ್ರೀತಿ ಮಾಡ್ತಾಳ ಪ್ರೀತಿ, ಒಂದ್ ಯೋಗ್ಯತೆ ಬೇಕ ಪ್ರೀತಿ ಮಾಡಾಕು. ನಮ್ಮ ಅಂತಸ್ತೇನ ಅವನ ಅಂತಸ್ತೇನ? ಸರಳ ನಾ ಗಂಡ ತರ್ತನ ನಾಳೆ ಒಪ್ಕೋಬೇಕು ನೀ, ಅದೇನ್ ನಂಗೆ ಗೊತ್ತಿಲ್ಲ.
ಸರಳ ನಾ ತರು ಗಂಡನ ಒಪ್ಕೋಬೇಕು ನೀ.
ನನ್ ಕೈಲಿ ಆಗುದಿಲ್ಲ. ನಾ ನಾ ಜೀವನ ಮಾಡ್ರ ಅವನ್ ಜೊತೆನ ಮಾಡಾಕಿ, ಇಲ್ಲಾಂದ್ರ ನನಗ್ ಯಾವ ಹುಡುಗನೂ ಬೇಡ, ಯಾವ ಮೈಂತನೂ ಬೇಡ.
ಹ್ಮ್ ಜೀವನ ಒಂದ್ ಹೋಗ್ದನ್ ತಗೋ, ಅವನು ಜೀವನ ಮಾಡ್ತಾವ ಅವನ ಜೊತೆ.
ಹಂಗಾದ್ರ ಇದ್ನು ಕೇಳ್ಕೊ ಅಣ್ಣ, ಅವ್ನ್ ಹೆಣದು ಕೂಡ ಅವ್ನ್ ಗೊರಿ ಬಾಜುಕ್ ನಂದು ಮಣ್ಣು ಮಾಡಿಬಿಡು.
ನಿನ್ನ ಗೋರಿ ಬಾಜು ಗೋರಿ ಬೆಳ್ಸಕ ಜಾಕಿ ಮಾಡಿಲ್ಲ ನಾ. ಹೇಳ್ತಾಳ ಇದ್ ನಂಗ. ನಾಳೆ ಕರ್ಕೊಂಡ್ ಬರ್ತೀನಿ ಗಂಡನ, ಹೆಂಗ್ ಒಪ್ಕೊಂಗಿಲ್ಲ ನೋಡ್ತೀನಿ.
ಅಂತೂ ಒಬ್ಬನ ಕೊಂದು ತಪ್ಪಗಾಟಾಗಿ ಏರಿ ಸಾವ್ಕಾರ ಹತ್ತು ಎಕರೆ ಬಡ್ಕೋ ಬರದ್ ಕೊಡ್ಲಿಲ್ಲ ಅಂದ್ರ ಅವನು ಕುಲ್ಲಣ ಮಾಡಿಬಿಟ್ನು.
ಅರಾನ ಒಂದ್ ಅವ್ನ ಎಬಿ ಸಿಗುದ್ ಫುಲ್ಲ ಗೋನಕ್ ಹೋಯ್ತು ನನ್ ಸಾಕಾರ.
ಸಾವ್ಕಾಸ ಕೊಯ್ಯ ಒಮ್ಮೆ ನ್ಯಾತ್ರದು ಸಿಗ್ತಾವ.
ಏ ಊರಾಗ ಹೆಂಗ್ ಐತಿ ನೀ ಅವ್ವ?
ಸಾವ್ಕಾರ ಆ ಕಡೆ ಒಡ್ಡ ಚಿಕ್ಕ ಉಗಿದ್ ಬಂದು ನೋಡ್ರಿ.
ಸಾಕಾರ ಒಂದ್ ಕುಲ್ಲ.
ಒಟ್ಟ ಮುಗಿಸಿರಲ್ಲ,
ಪೂರಾ ಕುಲ್ಲ ಹಸನ್ರಿ.
ಯಾರಿಗೂ ಸಿಕ್ಕಿರಬಾರ್ದ ಅವನ ಹೆಣ.
ಬೆಳತಾಕ ನಾಯಿ ಕುಲ್ಲ ಮಾಡ್ತಾವ್ರಿ. ನಿಮ್ ಹೊಲದಾಗ ನಲ್ವತ್ ನಾಯಿ ಇದಾವು, ಮೈನ್ ಎಣ್ಸಿದನ್ ಗೊಂಜಾಳ ತನಿ ತಿನ್ನುವಾಗ.
ನಾ ನಂಬಿದಕ್ಕೂ ನನಗ ವಿಶ್ವಾಸ ಉಳಿಸ್ಕೊಂಡ್ರಿ ನೀವು.
ಸಾವ್ಕಾರ ನಾವೇನೋ ವಿಶ್ವಾಸ ಉಳ್ಸ್ಕೊಂಡು ನೀನು ಉಳ್ಸ್ಕೋಬೇಕ, ಹತ್ತು ಎಕರೆ ಬರದ್ ಕೊಡ್ಬೇಕ. ಮತ್ ಹಿಂದಾಗಡೆ ಕೈ ಎಬಿಸಿ ಮತ್ತೊಂದ್ ಇಬ್ಬರನ್ನ ಕರೆಸಿ ನಮ್ಮನ್ನ ಕೊಲಿಸಿ ಹೋಗಿಸಿ. ಓಯಪ್ಪ ಸಾವ್ಕಾರ ಮೊದ್ಲ ಬಡವ್ರ.
ನಾ ಅಂತ ಮನುಷ್ಯ ಅಲ್ಲೋ, ಯಾರು ಚಲೋ ಇರ್ತಾರ ನೋಡ ಅವ್ರಿಗೆ ಚಲೋ ಅದಾನಿ, ಕೆಟ್ಟಿದ್ದವ್ರಿಗೆ ಮಾತ್ರ ಭಾಳ ಕೆಟ್ಟದನ್ನೆ. ನಾಳಿನ ನಾಳೆ ನಿಮಗ್ ಬಾಂಡ್ ಮಾಡಿಸ್ಕೊಡ್ತೀನಿ, ಆಯ್ತಿಲ್ಲ?
ಮತ್ತೇರೆ ಕೊಲ್ಲಾಕ ನಾವ್ ಬಂದಿದ್ದು ಅಂತ ಯಾರಿಗ್ಯಾರ ಹೇಳಿರ್ದ ನಮ್ ಹ್ಯಾಂಡ್ರ ಪರದೇಶಕ್ಕಾರ ಅಲ್ಲಿ ಹೋಗಿ ಪೊಲೀಸ್ ಸ್ಟೇಷನ್ದಾಗ ಹೋಗ್ಕೊಂಡ್ ಕೂತ್ರಂದ್ರ ಮತ್ತ ಆ ಮಕ್ಳಿಗೆ ಹೊಲ ಕೊಡ್ದಾಕೈತಿ ನೀ ಅದು ಹಿಡಿಸಿ ಸಾವ್ಕಾರ.
ಅದ್ರ ವಿಚ್ ಅದ್ರ ಚಿಂತಿ ಬಿಟ್ಟು ಬಿಡ್ರಿ ನೀವು, ನಾ ಆರಾಮಿರಿ.
ಎಣ್ಣ ಸಾವ್ಕಾರ ಏನ ತಿಳ್ಕೊಂಡೇನಿ ಇನ್ನ ಆದ್ರ ಎರಡ್ ಎಕರೆ ಹೆಚ್ಚ ಹಚ್ಚ, ನಂಗೊಂದ್ ಎಕರೆ ನಿಂಗೊಂದ್ ಎಕರೆ ಹೆಚ್ಚ ಹಚ್ಚ ಸಾವ್ಕಾರ.
ಏ ಬಾರಿ ಸಾವ್ಕಾರ, ಏ ಬಾಳ ಆಶೆ ಮಾಡ್ಬೇಡ, ಹತ್ತು ಎಕರೆ ಹಂಗ ಬರ ಐತಿ ಈಗ ಸುಂಬಾ ಸಾವ್ಕಾರ, ನಾಳೆ ಬರ್ತು
ಇದನ್ನ ಯಾರ ಮುಂದ್ರೆ ಹೊಡೆದಿರಿ ನೀವು ಮತ್ತ?
ನಾವ್ ಹೊಡಿದಿಲ್ರಿ ಸಾವ್ಕಾರ, ನೀವ್ ಏನಾರ ಹೊಡೆದ್ರಿ
ಹಾ
ಸಾವ್ಕಾರ. ನಾವ್ ಹೊಡಿಲಿ ನೀವು ಹೊಡ್ಲಿ ಹೋಗುದು ಎಲ್ಲಾರುನು.
ಹಾ ಒಟ್ಟ
ಮತ್ತೇನಾರ ಇದ್ರ ಹೇಳ್ತ ಬರ್ರಿ ಸಾವ್ಕಾರ.
ಸಾವ್ಕಾರನ ಮನಿಗೆ ಹೊಕ್ಕಿದವ್ರ ಪರಿಸ್ಥಿತಿ ಏನಾತತಿ ಅನ್ನೋದ ಗೊತ್ತಾಗ್ತೈತಿ ಅದ. ನನ್ನ ಮನಿಗೆ ಹೋಗ್ತಿ ಮಗನ. ಜಲ್ದಿ ಜಲ್ದಿ ತಯಾರಾಗುವ.
ಇಲ್ಲ ಅಣ್ಣ, ನಂಗ ಆಗುದಿಲ್ಲ
ಆಗುದಿಲ್ಲ ಅದೇನ್ ನಂಗೆ ಗೊತ್ತಿಲ್ಲ. ಅವ್ರು ಬರಾಕ್ತಾರ ಫೋನ್ ಹಚ್ಚಾರ ನಂಗ.
ಅಣ್ಣ.
ಅವ್ರು ಬರುಗುಡ್ದ ನೀ ತಯಾರಾಗಿರ್ಬೇಕು ನೋಡ.
ಅಣ್ಣ, ನಿನ್ ಕಾಲ್ ಬೀಳ್ತಾನ, ಹಂಗ ಮಾಡ್ಬೇಡಣ್ಣ.
ನೀ ಕಾಲ್ ಬೀಳು ಕೈ ಬೀಳು ಅದೇನೂ ಗೊತ್ತಿಲ್ಲ ನಂಗೆ. ಒಟ್ಟ ಅವ್ರು ಬರ್ತಾರೋ ನೀ ತಯಾರಾಗಿರ್ಬೇಕು. ಒಂದ ಮಾತು ನೋ.
ಬಂದ್ರೆ ಆಂಬಲ್ ಅವ್ರು.
ಇಲ್ಲೇ ಇಲ್ಲೇ ಐತಿ ಸಾಕಾರ ಮನಿ. ಇದ ಇದಲ್ಲ ಯಾರದಾರ್ಲ ಆಂಬಲ ಸಾವ್ಕಾರ
ಯಾರ್ದಾರು ನೋಡು.
ಯದಾರಪ್ಪ?
ಎಷ್ಟೋ ತಕ ಹೋದ್ರಿ ಸಾವ್ಕಾರ ನಿಮ್ಮನ?
ಏ ಒಳಗಿದ್ನಳಪ್ಪ, ಕೊಂಡ್ರಿ. ತಂಗಿ ತಯಾರಾಗಿದ್ದಿಲ್ಲ? ಮತ್ರಿ ಆರಾಮೈತ್ರಿ?
ಆರಾಮ್ರಿ.
ಆರಾಮೈತ್ರಿ, ನೀವು ಇರೋ ಆರಾಮದಿರ?
ಏ ನಾವು ಆರಾಮದೀವಿ. ಏನ್ ಬರೋತ್ನ್ಯಾಗ ಏನು ತೊಂದರೆ ಅದು ಆಗ್ಲಿಲ್ರಲ್ಲ?
ಏ ಏನಿಲ್ರಿ.
ಏನೇನಿಲ್ರಿ
ತಂಗಿ ಬಾಯೋ ಹೊರಗ, ತಂಗಿನ ಕರ್ಕೊಂಡ್ ಬರ್ತೀನಪ್ಪ. ಬಾಯೋ ಕೊಂಡ್ರಿ.
ಇವ್ರವ್ರಿ ಸಾವ್ಕಾರ?
ಹ್ಞೂ ನನ್ನ ಮುದ್ದಿನ ತಂಗಿ. ತಂಗಿ ಹುಡುಗನ್ ನೋಡು, ಇವ ನೋಡು ಹುಡುಗ. ತಂಗಿ ತಂಗಿ ಇವ ನೋಡು ಹುಡುಗ, ನೋಡ್ಕೋ ಈಗ ಚಲ್ ತಂಗಿ. ಹಿಂದಿಲ್ಲ ನಾ.
ಸಾವ್ಕಾರ. ಹುಡುಗಿ ಮದ್ವೆ ಅದು ಇಷ್ಟ ಆಯ್ತು ನೋಡ್ರಿ, ಯಾಕೋ ಮೂವತ್ತು ಸಾಪ್ಗರಿ ಹುಡುಗನು ನೋಡಲ್ರಿ.
ಏ ಹಂಗಿಲ್ಲ, ನಮ್ಮ ತಂಗಿ ನಾಜೂಕ್ ಸ್ವಭಾವದಕ್ಕಿದಾಳ, ಅದಕ್ಕೆ ನಾಚಿಕೆಲೆ ಹಂಗೆ ಮಾಡತ್ತಾಳ.
ಹಾ ಹಾ.
ಹಿಂದಿನ ನಾನು ನೋಡಿಲ್ಲ ನಾ ಅನ್ಬೇಡ. ಹ್ಞೂ ನೀ ಒಪ್ಕೊಲಿಕ್ಕನು ಇವನ ಫಿಕ್ಸ್ ಮಾಡೋ ನಿಂಗೆ ತಲೆಯಾಗಿರ್ಲಿ. ಅಂದಂಗ ನಿಮ್ಮ ವತಿಯಿಂದ ಹಿರಿಯರು ಯಾರೂ ಬಂದಿಲ್ಲ?
ಅಂದ್ರ ಮನ್ಯಾಗ ಮೊದಲು ನೀವು ಹೋಗಿ ಅಣ್ಣಂಗೆ ಕರ್ಕೊಂಡ್ ನೋಡ್ಕೊಂಡ್ ಬರೋಗತ್ತ ನಮ್ಮನ್ನ ಕಳಿಸಿರ, ಅದ್ರ ಸಂಬಂಧ ಮಾತು ಅಣ್ಣಂಗೆ ಕರ್ಕೊಂಡ್ ಬಂದನ್.
ಹಾಂ ಹಾಂ ಹಿಂಗಾಯ್ತನ?
ಹಾಂ ರೀ.
ಅಂದ್ರೆ ನೀವು ಇಬ್ಬರ ಬರೋಣ, ನನಗೂ ದಿಗಿಲು ಬಡಿತ.
ಅಂದ್ರೆ ಫಸ್ಟ್ ಮುಂದೆ ಹೋಗಿ ನೋಡ್ಕೊಂಡ್ ಬರೋಗತ್ತಂದ್ರ.
ಹಾಂ ಆಯ್ತು.
ಈಗ ಒಂದ್ ಮೂವತ್ತು ಹೆಣ್ಣು ನೋಡ್ಯಾನ್ರಿ ಅವ.
ಹಾಂ
ಅವ್ರನ್ನೆಲ್ಲ ಕರ್ಕೊಂಡ ನೋಡಾಕ್ ಹೋಗಿದ್ರ ಅದ ಇವ ಸುಳ್ಳು ಅದ್ರಿ ಎಲ್ಲಾರಿ.
ಹಾಂ
ಅದಕ್ಕ ನಾವ್ ಹೊಳ್ಯಾಳೆ ಬರ್ದಿಲ್ಲ, ನೀವು ಒಟ್ಟ ನೋಡಿ ಬರೋಬ್ರ ಅಂತೇಳಿ ಕಳ್ಸಿದಾರ.
ಬರೋಬರ್ ಬರೋ. ಅಂದಾಗ ಏನೈತಿ ಹುಡುಗಂದ ಆಸ್ತಿ ಅದು?
ಆಸ್ತಿ ಏನ್ ರಗಡ್ ಐತ್ರಿ.
ರಗಡೆ ಅಂದ್ರ?
ಒಂದ್ ಹತ್ತು ಎಕರೆ ಹೊಲ ರೀ, ಊರಾಗ ಒಂದ ಹೊಲ್ದಾಗ ಒಂದ ಎರಡ್ ಮನಿ ರೀ, ಒಂದ್ ಎರಡ್ ಟ್ರ್ಯಾಕ್ಟರ್ದಾವ್ರಿ, ಅಡ್ಡಾಡಕ್ ಒಂದ್ ಕಾರ್ ಗಾಡಿ ಐತ್ರಿ.
ಹ್ಞೂ ಹ್ಞೂ ಆಯ್ತು ಬಿಡು, ನಾ ಮರ್ಡ್ರ್ ಮಾಡಿದವಂಗ ಹತ್ತು ಎಕರೆ ಬರೆದು ಕೊಟ್ಟನಿ, ನಿರ್ವಾಹ ಇಲ್ಲ ಈಗ. ಮತ್ತು ಹುಡುಗಿ ಒಪ್ಪಿಗೆ ಐತಿ ನಿಮ್ಗೆ?
ಹಾಂ, ಹುಡುಗನಕ ಒಪ್ಪಿಗೆ ಐತ್ರಿ.
ಹುಡುಗಿನಾಟ್ ಕೇಳಿ ನೋಡ್ರಿ, ಯಾಕೋ ಹುಡುಗಿ ಮೋದ್ ಸಾಪ್ಕ ಮಾಡ್ಕೊಂಡ್ ಕೂತಾಳ.
ಏನು ಆಕಿಗೆ ಒಪ್ಪಿಗೆ ಐತಿ ಹೇಳ. ನನ್ನ ಮುಂದೆ ಮೊದಲು ಹೇಳ, ನೀ ಯಾವ ಹುಡುಗನ ತೋರಿಸ್ತಿ ನೋಡ, ನಾ ಮದ್ವೆ ಮಾಡ್ಕೊತ ನನ್ನ ಆತ ಹೇಳಿ.
ಕೋ ಮುಖ ಗಂಟ ಹಾಕೊಂಡ್ ಕೂತಾರ್ಲೆ.
ನಿನಗೆ ಮದ್ವೆ ಮಾಡ್ಕೋದು ಇಷ್ಟ ಐತೋ ಇಲ್ಲೋ?
ಇಷ್ಟ ಐತ್ರಿ,
ಮತ್ತು ಆಕಿ ಮೋತಿ ತೊಗೊಂಡು ಏನು ಮಾಡಾವದೀನಿ? ಆಕಿ ಹೆಂಗೆ ಇರಲಿ, ನಿನಗೆ ಇಷ್ಟ ಐತಿಲ್ಲ?
ಇಷ್ಟ ಐತ್ರಿ.
ಹಾಂ ಅವ್ವ, ಚಾ ಅದು ಮಾಡ್ಸುನು, ನೀ ಮಾಡ್ಕೊಂಡ್ ಬರ್ತೀಯ?
ಏ ಸಾವ್ಕಾರ ಬಾರೋ ಮಗನ,
ಬಡದು ಒಗ್ದಾನೆ ಅಂದ್ರ ಲಕ್ಕು ನಿನ್ನ.
ನನ್ನ ನಿನಗೇನು ಹೇಳಿನ ಮಗನ, ಇಡೀ ಕರ್ನಾಟಕ ನೀರು ಕುಡಿದ್ ಬೆಳೆದ ಹುಡುಗ ಅಂತ ಹೇಳಿನ.
ಮೋಸ ಮಾಡ್ರು, ನನಗೆ ಮೋಸ ಮಾಡ್ರ.
ಹ್ಞೂ, ಆಕಿನ ಹೆಣ್ಣು ನೋಡಾಕ್ ಬಂದಿರಿ ನೀವು?
ಹಾನ್ರಿ.
ಹಾ, ಈ ಮಗ ಏನು ಹೇಳಿಲ್ಲ ಅವ?
ಹಾ,
ಹಾ
ಅವೇನ್ ಹೇಳಿಲ್ರಿ.
ಏನು ಸಾವ್ಕಾರ ಏನದ?
ಮಗ ಆಕಿ ನಾನು ಪ್ರೀತಿ ಮಾಡ್ಯಾಳ, ನನ್ನ ಬಡಿಯಾಕ ಹಚ್ಚಿ ನಾನು ಕೊಂದ ಅಲ್ಲಿ ಅರ್ಜಾನ್ ಜೀವ ಮಾಡಿ ಉಗದ್ ಮಕ್ಕಳ ಇಲ್ಲಿ ಬಂದು ನಿಮ್ಗೆ ಹೆಣ್ಣು ತೋರ್ಸಾತ.
ಏ ಸಾವ್ಕಾರ, ನಿಮ್ ಬುದ್ಧಿ ಗಿದ್ದ ಐತಲ್ಲ, ವಯಸ್ಸು ನೋಡ್ರಿ ಎಟ್ಟ ಅದು ನಿನಗ ಸ್ವಲ್ಪ ಬುದ್ಧಿ ಹಾಕ್ಲ ಏನಿಲ್ಲ. ಎಷ್ಟ್ ಚಂದ ಹೇಳಿ ಕರ್ಸಿದ್ವಿ ಏ.
ಎಂತ ಸಾವ್ಕಾರ ಇವ, ಯಾರ್ದಾರ ಮನಿ ಮುರಿಯವ.
ಮತ್ ಊರಾ ದೊಡ್ಡ ಮನುಷ್ಯ ಅತ್ತಿವ, ಮೋತಿ ನೋಡ್ಕೊಂಡಿಂದ.
ಅವನ ಬಡದು ಹೋಗ್ಯಾಕ ಹಚ್ಚಿನು ಎರಡು ಮಂದಿ ಕೈಲಿ.
ಏಯ್, ನಿಮ್ಮ ಅಣ್ಣ ಬೇಕೋ ನಾ ಬೇಕೋ
ನಂಗ್ ನೀನ ಬೇಕ.
ನೋಡೋ ತಮ್ಮ.
ಏ ಏ ನಾಚಿಕೇಡಿ, ಸ್ವಲ್ಪ ಅರುಗಿರು ಇಲ್ಲ ನಿನಗ? ಫೋನ್ ಚೇಚಾನಿ ಕರ್ಸಿ ಹೇಳ್ಲಕೋ. ಏ ಇಂಥದೆಲ್ಲ ರಾಡಿ ಐತಿ ಫಸ್ಟಾಕ ಹೇಳ್ಬೇಕಲ್ಲ. ಮೋತಿ ನೋಡ್ಕೊಂಡಿಂದ ಪಾಪ ಅಡ್ಡು ಪ್ರೀತಿ ಮಾಡಿ ಅನ್ನೋದು ಹೇಳಕ್ಕೆ ದಾಡಿ ನಿನಗ. ಅಣ್ಣ, ನನ್ನ ಪಾಲಿನ ದೇವ್ರು ನೋಡಪ್ಪ ನೀನ. ಬಂದಿದ್ದನ್ನ ಹೇಳಕ್ ನಮ್ಗೆ ಏನೋ ಗೊತ್ತಾಕಿರ್ಕಲ್ಲ ಅಣ್ಣ.
ಏ ತಮ್ಮ, ಇವ್ ನಾ ಸತ್ತಾನ ಅಂತೇಳಿ ಬಿಟ್ಟು ಬಂದಿರ ನಾನು ಇವ್ರ. ಇವ್ರಿಗೇನು ಗೊತ್ತ, ಕುರಿ ಹಾಲು ಕುಡ್ದ ಬೆಳೆದ ಹುಡುಗನ ಅವ್ರಿಗೆ ಅವ್ರಿಗೆ ಹತ್ತು ಎಕರೆ ಬರೆದು ಕೊಟ್ಟಾನ ಮಗ ಇವ.
ತಿಳಿಯಂಗಿಲ್ಲ ನಿನಗ. ನಿಮ್ಮನ್ನ ಕೊಲ್ಬೇಕಂತೇಳಿ
ಹಾ, ಆದ್ರ ನಾ ಈ ಹುಡುಗಿನ ನನ್ ಪ್ರೀತಿ ಮಾಡ್ಯಾನ.
ಊರಾ ದೊಡ್ಡ ಮನುಷ್ಯ ಆತ್ ಮತ್ ನೀವು.
ನಾ ಸರ್ವಜ್ಞ ಕರು ನನ್ನ ಬೆನ್ನ ಹತ್ತಿ ಬರ್ತಾಳ, ಕರ್ಕೊಂಡು ಹೋಗೋಣ. ನೀವು ಈ ಮಗ ನಾ ಹತ್ತು ಮಂದಿನ ಕರ್ಕೊ ಬರ್ಲಿ ನನ್ನ ಕಡ್ಯಾಕ.
ಅಣ್ಣ ಈಗ ಗೊತ್ತಾದ್ಲ.
ಏ ಸಾವ್ಕಾರ, ಕೊಟ್ ಮದ್ವಿ ಮಾಡಿಬಿಡಿ ಇಬ್ಬರ್ದ.
ಏಯ್, ನಿಮ್ಮ ಅನ್ನಾಗ ಏನು ಹೇಳ್ತಿ ಹೇಳಿ ಬಾ. ನೀನು ಅವನಕಿತ್ರ ಐತಲ್ಲ ಬಂಗಾರದಂಗೆ ನೋಡ್ಕೋತಾನ.
ಇಷ್ಟೆಲ್ಲಾ ಮಾಡಿದ ಬಳಕ ಇವ್ರಿಗೆ ಏನು ಹೇಳೋದ್ ಅವಶ್ಯಕತೆ ಇಲ್ಲ ಅನಸ್ತೈತ್ ನನಗ. ಇವ್ರ ಕೂಡ ಮಾತಾಡೋಕು ನಂಗ್ ನಾಚಿಕ್ ಬರತೈತಿ.
ಸಂಚಾರ ಕುರಿಕಾಯಿ ಹುಡುಗೋರ, ನಾವು ಪ್ರೀತ್ಯಾಗ ದಿಲ್ದಾರ, ಒಮ್ಮೆ ಮನಸ ಕೊಟ್ಟಾರ ಮನೆಯ ಒಕ್ಕ ತರತಾರ.